ಆಡೋಕಿ ತಂದು ಜೊತೆ ಹೊಡಿಯೋದು ಇವೆಲ್ಲ ಯಾವ ಚಂದ ಅನ್ಸುತ್ತೆ ಸರ್ ಇದನ್ನೆಲ್ಲ? ಅಂದ್ರೆ ಶೋಕಿ ಅನ್ನಲ್ಲ ಇದು, ಅವರೆಲ್ಲ ಶೋಕ್ದಾರನಲ್ಲ, ನಾಲಾಯಕ್ಗಳಂತಾರ ಅವ್ರನ್ನ. ಆಡೋಕಿ ತಂದು ಜೊತೆ ಹೊಡಿಯೋದು ಇವೆಲ್ಲ ಯಾವ ಚಂದ ಅನ್ಸುತ್ತೆ ಸರ್ ಇದನ್ನೆಲ್ಲ? ಅಂದ್ರೆ ಶೋಕಿ ಅನ್ನಲ್ಲ ಇದು, ಅವರೆಲ್ಲ ಶೋಕ್ದಾರನಲ್ಲ, ನಾಲಾಯಕ್ಗಳಂತಾರ ಅವ್ರನ್ನ. ಕಂಡೋರಕ್ಕೆ ಹಿಡಿಬೇಡಿ. ಕೆಲವೊಬ್ರು ಹೇಳ್ತಾರೆ ನನ್ನ ಮನೆ ಜಾತಿ ಹಂಗೆ ಹಿಂಗೆ ಅಂತ, ಅವು ಹಂಗೆ ಮಾಡಬೇಕು ನಾವು ಹಿಂಗೆ ಮಾಡಬೇಕು ಅಂತ ಕಂಡ್ಕೊಂಡು, ಬಟ್ ಮಾಡೋದೆಲ್ಲ ಅಲ್ಕ ಕೆಲಸಗಳೇನೆ. ಮನೆ ಮುಂದೆ ಬೃಂದಾವನ ಅಂತಾರಲ್ಲ ಹಂಗೆ ಮಾಡೋದೆಲ್ಲ ಅಲ್ಕ ಕೆಲಸ. ಮನೆ ಮುಂದ್ಗಡೆ ಮಾತ್ರ ಬೃಂದಾವನ ಇಟ್ಕೊಂಡ್ರೆ ಮಾತಾಡ್ತಾರೆ, ಅವ್ರು ಮಾಡ್ತಾರದು ಅಲ್ಕ ಕೆಲಸಗಳು. ಇದರಲ್ಲಿ ನಾನು ಹೇಳ್ತಾರೋದು ಯಾರಿಗೆ ಅಂದ್ರೆ ಈ ವಿಡಿಯೋ ನೋಡಿದ್ರಿಗೆ ಅರ್ಥ ಆಗತ್ತದು. ಈ ವಿಡಿಯೋ ಯಾರು ನೋಡಿರ್ತಾರೆ ನಮ್ಗೆ ಆಗದೆ ಇದ್ದವರು, ಬಟ್ ಆಗೋರ್ಗಲ್ಲ, ನನ್ನ ವಿಶ್ವಾಸಿಗಳಿಗೆಲ್ಲ, ನನ್ಗೆ ಆಗದೆ ಇದ್ದವ್ರಿಗೆ ಅದು ಅರ್ಥ ಆಗತ್ತೆ ಸರ್. ಇದರಲ್ಲಿ ಇದ್ರ 1 ರೂಪಾಯಿನಲ್ಲಿ 20 ಪೈಸೆ ನಾವು ಕಲಿಯೋಕ್ಕಾಗಿಲ್ಲ. ನಾವುಗಳೇ ಇನ್ನೂ ಅಷ್ಟು ವರ್ಷ ಶೋಕಿ ಮಾಡ್ಕೊಂಡೇನೆ ಒದ್ದಾಡ್ತಾ ಇದ್ದೀವಿ. ಈ ನಮ್ಮ ಹತ್ರ ಬೆಳೆದ ಹುಡುಗರುಗಳು ಅವ್ರಿಗಾಗ್ಲೇ ಅವರು 100% ಕಲ್ತಿರೋ ಥರ ಮಾತಾಡಕ್ ಹೋಯ್ತಾರೆ. ದಯವಿಟ್ಟು ದೊಡ್ಡವರು ಗೌರವ ಕೊಡಿ. ಗುರುಗಳ ಹೆಸರು ಯಾರೋ ನೆನ್ಸ್ಕೊಂತಿರೋರ ಹತ್ರ ಅಕ್ಕಿ ಆಡೇ ಆಡುತ್ತೆ. ಊರಿಗೆ ಬಂದ್ಮೇಲೆ ನಮ್ಮ ಗುರುಗಳು ರಾಮಕೃಷ್ಣೇಗೌಡರು ಅಂತ ಇದ್ದಾರೆ, ಅವರೇ ನನಗೆ ಅಕ್ಕಿ ಶೋಕಿ ಮುಂದುವರ್ಸೋದು ಹೆಂಗೆ ಅಂತ ಹೇಳ್ಕೊಟ್ಟಿದ್ದು. ಯಾವ ಅಕ್ಕಿ ಯಾವ ಥರ ಸೆಲೆಕ್ಟ್ ಮಾಡಬೇಕು, ಯಾವ ಥರ ಹಾರಿಸ್ಬೇಕು, ಯಾವ ಥರ ಉಡಾನ್ ಸೆಟ್ ಮಾಡಬೇಕು ಎಲ್ಲ ನಮ್ಗೆ ಅವರೇ ಹೇಳ್ಕೊಟ್ಟಿದ್ದು. ಅಕ್ಕಿ ಕೊಟ್ಟು ನಮ್ಮ ಮಂಜಣ್ಣ ಅಂತ ಅಂದ್ಬಿಟ್ಟು ಹೇಳಿದ್ನಲ್ಲ, ಮೈಸೂರಿನವ್ರು ರಾಜ ಮಂಜಣ್ಣ ಅಂತ, ಅವ್ರ ಅಕ್ಕಿ ಒಳ್ಳೊಳ್ಳೆ ಅಕ್ಕಿಗಳು ಕೊಟ್ಟು ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಈ ವಿಡಿಯೋದಲ್ಲಿ ನಾನು ಅವ್ರನ್ನ ತುಂಬ ನೆನ್ಸ್ಕೊಳ್ಳೋಕೆ ನಾನು ಇಷ್ಟಪಡ್ತೀನಿ. ಏಕೆಂದರೆ ಅಕ್ಕಿ ಕೊಟ್ಟವ್ರನ್ನೂ ನಾವು ನೆನ್ಸ್ಕೋಬೇಕು, ಅಕ್ಕಿ ಆಡ್ಸೋದು ಹೆಂಗೆ ಅಂತ ಹೇಳ್ಕೊಟ್ಟವ್ರನ್ನೂ, ಶೋಕಿ ಮಾಡೋದು ಹೆಂಗೆ ಅಂತ ಹೇಳ್ಕೊಟ್ಟವ್ರನ್ನ ನೆನ್ಸ್ಕೊಬೇಕು. ಆಮೇಲೆ ಇನ್ನೂ ಅಂತ ಅಂದರೆ ಸರ್, ಇವತ್ತಿನ ಜನ್ರೇಷನ್ ಹುಡುಗರುಗಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ಈ ಜನ್ರೇಷನ್ ಹುಡುಗರುಗಳಿಗೆ ಏನಂತ ಹೇಳಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವತ್ತಿನ ಹುಡುಗರುಗಳಿಗೆ ಅಕ್ಕಿ ಯಾರು ಶೋಕಿ ಹೇಳ್ಕೊಡ್ತಾರೆ ದಯವಿಟ್ಟು ಅವ್ರಿಗೆ ಗೌರವ ಕೊಡಿ. ಅಕ್ಕಿ ಶೋಕಿ ಕಲಿಯೋ ತನಕ ಗುರುಗಳೇ ಅಣ್ಣ ಅಪ್ಪ ಅಂತಂತಾರೆ. ಅಕ್ಕಿ ಶೋಕಿ ಕಲ್ತ ಮೇಲೆ ಅವ್ರನ್ನ ಮಾತಾಡ್ಸೋಕ್ಕೆ ಹೋಗಲ್ಲ. ದೊಡ್ಡವರು ಇರ್ತಾರೆ, ಗುರು ಇಲ್ದಾನೆ ಯಾರು ಬೆಳೆಯೋಕ್ಕಾಗಲ್ಲ ಸರ್. ಗುರುಗಳು ಇರಬೇಕು, ಶೋಕಿ ಮಾಡಬೇಕು. ಪ್ರತಿಯೊಬ್ಬರು ಗುರು ಇದ್ದೇ ಇರ್ತಾರೆ. ಗುರುಗಳಿಲ್ದಾನೆ ಯಾವ ಶೋಕಿನೂ ಮಾಡಿ ಯಾವ ವಿದ್ಯೆನೂ ಕಲಿಯೋಕ್ಕಾಗಲ್ಲ. ಇವತ್ತು ಜನ ಹೆಂಗೆ ಅಂತ ಅಂದ್ರೆ ಅವ್ನಿಗೇನು ಗೊತ್ತು ಲೆವೆಲ್ಗೆ ಬಂದ್ಬಿಡ್ತಾರೆ. ಈಗ ಒಂಚೂರು ಅವ್ರಿಗೇನು ಗೊತ್ತಿರಲ್ಲ. ಇದು ಸರ್ ಇವತ್ತು ಈ ಶೋಕಿ ಒಳಗಡೆ ಕಂಡೋಲಿ ಶೋಕಿ ಮಾಡ್ತಾ ಇದ್ದೀನಿ, 1 ರೂಪಾಯಲ್ಲಿ ನಾವು 20 ಪೈಸೆನೂ ಕಲಿಯೋಕ್ಕಾಗಿಲ್ಲ ಸರ್ ಇದರಲ್ಲಿ. ಸರ್ ನಮಸ್ತೆ, ನಾವು ಕ್ಯಾತ್ನಹಳ್ಳಿಯಿಂದ ಗುರು ಅಂತ ಮಾತಾಡೋದು. ಮಂಡ್ಯ ಡಿಸ್ಟಿಕ್ಕು ಪಾಂಡವಪುರ ತಾಲೂಕು ಕ್ಯಾತನಹಳ್ಳಿ ಗ್ರಾಮದಿಂದ. ನಮಗೆ ಪಾರಿವಾಳ ಶೋಕಿ ತುಂಬ ಇದೆ, ಹಂಗಾಗಿ ಅಕ್ಕಿ ಸಾಕ್ತಾ ಇದ್ದೀವಿ. ಅದನ್ನು ತುಂಬ ಅಭ್ಯಾಸ, ಒಳ್ಳೆ ಹಾಬಿ ಅಂದ್ಬಿಟ್ಟು ಮಾಡ್ತಾ ಇದ್ದೀವಿ
ಈ ಶೋಕಿ ನಿಮಗೆ ಯಾರಿಂದ ಶುರುವಾಯಿತು? ಯಾರು ನೋಡಿ ಕಲ್ತ್ರಿ? ಈಗ ಯಾರು ನಿಮಗೆ ಅದಕ್ಕೆಲ್ಲ ಸ್ವಲ್ಪ ಇದು ಪ್ರೋತ್ಸಾಹ ಮಾಡ್ತಾ ಇರೋದು?
ಸರ್. ನನಗೆ ಶೋಕಿ ಇದು ನಮ್ಮ ಸೋದರ ಮಾವಂಗಿದು, ನಮ್ಮ ತಾಯಿಯವ್ರ ಅಣ್ಣ ಒಬ್ಬರು ವಾಸು ಅಂತ ಇದ್ದರು, ಅವ್ರಿಗೆ ಹ್ಯಾಂಡಿಕ್ಯಾಪ್ಟು. ಅವರು ಟೈಮ್ ಪಾಸಿಗೆ ಪಾಪ ಕಾಲಿರಲಿಲ್ವಲ್ಲ, ಹಂಗಾಗಿ ಪಾಪ ಅವರು ಟೈಮ್ ಪಾಸ್ ಮಾಡಲಿಕ್ಕೋಸ್ಕರ ಅಂತ ಅಕ್ಕಿ ಶೋಕಿ ಮಾಡ್ತಾಯಿದ್ರು. ನಾನು ಓದ್ಕೊಂಡು ಅಲ್ಲೇ ಇರೋದ್ರಿಂದ ಮಾವನಿಂದ ನನಗೆ ಇದು ಶೋಕಿ ಬಂತು. ಆಮೇಲೆ ಅವ್ರ ಕಾಲ ಆದಮೇಲೆ ನಂಗೆ ಅಕ್ಕಿ ಶೋಕಿ ಅಷ್ಟಕ್ಕೆ ಅವ್ರು ತೀರೋದ್ರೆ ಅಷ್ಟಕ್ಕೆ ನಂಗೆ ಅಕ್ಕಿ ಶೋಕಿ ಅಷ್ಟಕ್ಕೆ ಸ್ಟಾಪ್ ಆಗಿಬಿಟ್ಟಿತ್ತು. ತಿರ್ಗಾ ಊರಿಗೆ ಬಂದಮೇಲೆ ನಮ್ಮ ಗುರುಗಳು ರಾಮಕೃಷ್ಣೇಗೌಡರು ಅಂತ ಇದ್ದಾರೆ, ಅವರೇ ನನಗೆ ಅಕ್ಕಿ ಶೋಕಿ ಮುಂದುವರ್ಸೋದು ಹೆಂಗೆ ಅಂತ ಹೇಳ್ಕೊಟ್ಟಿದ್ದು, ಯಾವ ಅಕ್ಕಿ ಯಾವ ಥರ ಸೆಲೆಕ್ಟ್ ಮಾಡಬೇಕು, ಯಾವ ಥರ ಹಾರಿಸ್ಬೇಕು, ಯಾವ ಥರ ಉಡಾನ್ ಸೆಟ್ ಮಾಡಬೇಕು ಎಲ್ಲ ನಮ್ಗೆ ಅವರೇ ಹೇಳ್ಕೊಟ್ಟಿರೋದು. ಬಟ್ ಗುರುಗಳು ಅಂತ ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ನಮ್ಮ ರಾಮಕೃಷ್ಣೇಗೌಡರು. ಅಕ್ಕಿ ಕೊಟ್ಟು ನಮ್ಮ ಮಂಜಣ್ಣ ಅಂತ ಅಂದ್ಬಿಟ್ಟು ಹೇಳಿದ್ನಲ್ಲ, ಮೈಸೂರಿನವ್ರು ರಾಜ ಮಂಜಣ್ಣ ಅಂತ, ಅವ್ರ ಅಕ್ಕಿ ಒಳ್ಳೊಳ್ಳೆ ಅಕ್ಕಿಗಳು ಕೊಟ್ಟು ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಈ ವಿಡಿಯೋದಲ್ಲ ನಾನು ತುಂಬ ನೆನ್ಸ್ಕೊಳಕ್ಕೆ ನಾನು ಇಷ್ಟಪಡ್ತೀನಿ. ಏಕೆಂದರೆ ಅಕ್ಕಿ ಕೊಟ್ಟವ್ರನ್ನೂ ನಾವು ನೆನ್ಸ್ಕೋಬೇಕು, ಅಕ್ಕಿ ಆಡ್ಸೋದು ಹೆಂಗೆ ಅಂತ ಹೇಳ್ಕೊಟ್ಟವ್ರನ್ನೂ, ಶೋಕಿ ಮಾಡೋದು ಹೆಂಗೆ ಅಂತ ಹೇಳ್ಕೊಟ್ಟವ್ರನ್ನ ನೆನ್ಸ್ಕೊಬೇಕು. ಆಮೇಲೆ ಇನ್ನೂ ಅಂತ ಅಂದರೆ ಸರ್, ಇವತ್ತಿನ ಜನ್ರೇಷನ್ ಹುಡುಗರುಗಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈ ಜನ್ರೇಷನ್ ಹುಡುಗರುಗಳಿಗೆ ಏನಂತ ಹೇಳಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವತ್ತಿನ ಹುಡುಗರುಗಳಿಗೆ ಅಕ್ಕಿ ಯಾರು ಶೋಕಿ ಹೇಳ್ಕೊಡ್ತಾರೆ ದಯವಿಟ್ಟು ಅವ್ರಿಗೆ ಗೌರವ ಕೊಡಿ. ಅಕ್ಕಿ ಶೋಕಿ ಕಲಿಯೋ ತನಕ ಗುರುಗಳೇ ಅಣ್ಣ ಅಪ್ಪ ಅಂತಂತಾರೆ. ಅಕ್ಕಿ ಶೋಕಿ ಕಲ್ತ ಮೇಲೆ ಅವ್ರನ್ನ ಮಾತಾಡ್ಸೋಕ್ಕೆ ಹೋಗಲ್ಲ. ದೊಡ್ಡವರು ಇರ್ತಾರೆ, ಗುರುವಿಂದಾನೇ ಯಾರು ಬೆಳೆಯೋಕ್ಕಾಗಲ್ಲ ಸರ್. ಗುರುಗಳು ಇರಬೇಕು, ಶೋಕಿ ಮಾಡಬೇಕು. ಪ್ರತಿಯೊಬ್ಬರು ಗುರು ಇದ್ದೇ ಇರ್ತಾರೆ. ಗುರುಗಳಿಲ್ದಾನೆ ಯಾವ ಶೋಕಿನೂ ಮಾಡಿ ಯಾವ ವಿದ್ಯೆನೂ ಕಲಿಯೋಕ್ಕಾಗಲ್ಲ. ಇವತ್ತು ಜನ ಹೆಂಗೆ ಅಂತ ಅಂದ್ರೆ ಅವ್ನಿಗೇನು ಗೊತ್ತು ಲೆವೆಲ್ಗೆ ಬಂದ್ಬಿಡ್ತಾರೆ. ಈಗ ಒಂಚೂರು ಅವ್ರಿಗೇನು ಗೊತ್ತಿರಲ್ಲ. ಇದು ಸರ್ ಇವತ್ತು ಈ ಶೋಕಿ ಒಳಗಡೆ ಪಂಡ್ರಿನ ಶೋಕಿ ಮಾಡ್ತಾ ಇದ್ದೀನಿ, 1 ರೂಪಾಯಲ್ಲಿ ನಾವು 20 ಪೈಸೆನೂ ಕಲಿಯೋಕ್ಕಾಗಿಲ್ಲ ಸರ್. ಇದರಲ್ಲಿ 1 ರೂಪಾಯಿನಲ್ಲಿ 20 ಪೈಸೆನೂ ಕಲಿಯೋಕ್ಕಾಗಿಲ್ಲ. ನಾವುಗಳೇ ಇನ್ನೂ ಅಷ್ಟು ವರ್ಷ ಶೋಕಿ ಮಾಡ್ಕೊಂಡೇನೆ ಒದ್ದಾಡ್ತಾ ಇದ್ದೀವಿ. ಈ ನಮ್ಮ ಹತ್ರ ಬೆಳೆದ ಹುಡುಗರುಗಳು ಅವ್ರಿಗಾಗ್ಲೇ ಅವರು 100% ಕಲ್ತಿರೋ ಥರ ಮಾತಾಡಕ್ ಹೋಯ್ತಾರೆ. ದಯವಿಟ್ಟು ದೊಡ್ಡವರು ಗೌರವ ಕೊಡಿ. ಗುರುಗಳ ಹೆಸರು ಯಾರೋ ನೆನ್ಸ್ಕೊಂತಿರೋರ ಹತ್ರ ಅಕ್ಕಿ ಆಡೇ ಆಡತ್ತೆ. ಗುರುಗಳಿಲ್ದೇನೆ ಶೋಕಿ ಕಲಿಯೋಕ್ಕಾಗಿಲ್ಲ. ಕಂಡೋರಕ್ಕಿ ಹಿಡಿಬೇಡಿ. ಕೆಲವೊಬ್ರು ಹೇಳ್ತಾರೆ ನನ್ನ ಮನೆ ಜಾತಿ ಹಂಗೆ ಹಿಂಗೆ ಅಂತ, ಅವು ಹಂಗೆ ಮಾಡಬೇಕು ನಾವು ಹಿಂಗೆ ಮಾಡಬೇಕು ಅಂತ ಅಂದ್ಕೊಂಡು, ಬಟ್ ಮಾಡೋದೆಲ್ಲ ಹಲ್ಕ ಕೆಲಸಗಳೇನೆ. ಮನೆ ಮುಂದೆ ಬೃಂದಾವನ ಅಂತಾರಲ್ಲ ಹಂಗೆ ಮಾಡೋದೆಲ್ಲ ಹಲ್ಕ ಕೆಲಸ. ಮನೆ ಮುಂದ್ಗಡೆ ಮಾತ್ರ ಬೃಂದಾವನ ಇಟ್ಕೊಂಡ್ರೆ ಮಾತಾಡ್ತಾರೆ, ಅವ್ರು ಮಾಡ್ತಾರದು ಹಲ್ಕ ಕೆಲಸಗಳಿದ್ರಲ್ಲಿ. ನಾನು ಹೇಳ್ತಾರೋದು ಯಾರಿಗೆ ಅಂದ್ರೆ ಈ ವಿಡಿಯೋ ನೋಡಿದ್ರಿಗೆ ಅರ್ಥ ಆಗತ್ತದು. ಈ ವಿಡಿಯೋ ಯಾರು ನೋಡಿರ್ತಾರೆ ನಮ್ಗೆ ಆಗದೆ ಇದ್ದವರು, ಬಟ್ ಆಗೋರ್ಗಲ್ಲ, ನನ್ಗೆ ವಿಶ್ವಾಸಿಗಳಿಗೆಲ್ಲ, ನನ್ಗೆ ಆಗದೆ ಇದ್ದವ್ರಿಗೆ ಅದು ಅರ್ಥ ಆಗತ್ತೆ. ಇದ್ರ ಮುಖಾಂತರ ಇದನ್ನ ಹೇಳ್ತೀನಿ, ದೊಡ್ಡವರು ಗೌರವ ಕೊಡಿ, ಗುರುಗಳು ಮೇನು. ನಿಮ್ಗೆ ಶೋಕಿ ಹೇಳ್ಕೊಡೋರು ನೆನ್ಸ್ಕೊಳ್ಳಿ. ಅವ್ರು ನೆನ್ಸ್ಕೊಂಡ್ರೆ ಎಲ್ಲ ನಿಮ್ಮ ದಾವಣಿನ ಅಕ್ಕಿ ಆಡತ್ತೆ. ನೀವು ನೆನ್ಸ್ಕೊಳ್ಳಿಲ್ಲ ಅಂತಂದ್ರೆ ನಿಮ್ಮ ಕತೆನೇ ಇಷ್ಟು, ನಿಮ್ಮ ಯೋಗ್ಯತೆಗಳೇ ಇಷ್ಟು ಅನ್ನೋದೊಂದು ನನ್ನ ಅಭಿಪ್ರಾಯ ಸರ್ ಇದು.
ಇಲ್ಲ, ಖಂಡಿತ. ಅದು ನಾಲ್ಕು ಅಕ್ಷರ ಕಲಿಸಿದವರು, ವಿದ್ಯೆ ಕಲಿಸಿದವರು ಯಾವುದೇ ಆಗಲಿ.
ಹೌದು ಸರ್. ಈಗ ಅಕ್ಕಿ ಶೋಕಿ ನನಗೆ ಏನು ಮಾಡ್ವಿ ಈಗ ಸರ್, ಈಗ ಪಾರಿವಾಳ ಸಾಕೋದು ದೊಡ್ಡದಲ್ಲ, ಈ ಪಾರಿವಾಳನ ನಾವು ಯಾವ ಥರ ಟ್ರೈನ್ ಅಪ್ ಮಾಡಬೇಕು ಅನ್ನೋ ನಮ್ಗೆ ಹೇಳ್ಕೊಟ್ಟಿರ್ತಾರೆ ನೋಡಿ. ಪಾರಿವಾಳನ ಒಬ್ಬ ಶ್ರೀಮಂತನು 1000 ಪಾರಿವಾಳ ಅಕ್ಕಿಗಳಿಗೆ ಮೇವು ಹಾಕ್ಬೋದು, ಬಟ್ ಶ್ರೀಮಂತನ ಕೈನಲ್ಲಿ ಒಂದು ಪಾರಿವಾಳನ 10 ಗಂಟೆ ಅಕ್ಕಿ ಆಡ್ಸೋಕ್ಕಾಗಲ್ಲ ಸರ್. 5 ಅವರ್ ಅಕ್ಕಿ ಬಿಡಬೇಕು ಅಂದ್ರೆ ಕಷ್ಟ ಎಷ್ಟು ಅಂದ್ರೆ ಅಕ್ಕಿ ಶೋಕಿ ಮಾಡೋರಿಗೆ ಗೊತ್ತು. 5 ಗಂಟೆ ಅಕ್ಕಿ ಆಡಿಸ್ಬೇಕು. ಜನ ಹೇಳ್ತಾರೆ ಒಬ್ಬರೇ 5 ಗಂಟೆ ಬಿಟ್ಟನಂತೆ ಕಣೋ ಅಂತ. 5 ಗಂಟೆ ಅಕ್ಕಿ ಆಡಿಸ್ಬೇಕು ಅಂದ್ರೆ ಶ್ರಮ ಎಷ್ಟಿರ್ತದೆ ಅನ್ನೋದನ್ನ ಯೋಚನೆ ಮಾಡಬೇಕು. 1,000 ಪಾರಿವಾಳ ಅಕ್ಕಿಗೆ ದಿವಸ 5,000 ಖರ್ಚು ಮಾಡಿ ಮೇವು ಹಾಕೋದು ದೊಡ್ಡ ವಿಚಾರ ಅಲ್ಲ ಸರ್. ಆ ಒಂದು ಅಕ್ಕಿ ಒಬ್ಬ ಬಡವಂತ ಅಕ್ಕಿ ಆಡತ್ತೆ, ಒಳ್ಳೆ ಮನ್ಸಿರತ್ತೆ, ಅವ್ರ ಗುರು ನೆನ್ಸ್ಕೊಂತ ಇರ್ತಾನೆ.
ನಿಜ.
ಇದನ್ನ ಹೇಳಕ್ ಇಷ್ಟಪಡ್ತೀನಿ ಸರ್ ನಾನು.
ಓಕೆ,
ಸಾವಿರಾರು ಪಾರಿವಾಳಗಳಿಗೆ ಮೇವು ಹಾಕೋದು ದೊಡ್ಡದಲ್ಲ, ಒಂದು ಅಕ್ಕಿ ಆಡ್ಸೋದು ತುಂಬಾ ಇಂಪಾರ್ಟೆಂಟು. ದೊಡ್ಡವ್ರಿಗೆ ಗೌರವ ಕೊಡಬೇಕು, ನಮಗೆ ಶೋಕಿ ಹೇಳ್ಕೊಟ್ರು ನಾವು ಮರ್ಯಾದೆ ಕೊಡಬೇಕು, ನಮಗೆ ಅಕ್ಕಿ ಕೊಟ್ಟರು ನಾವು ಗೌರವ ಕೊಡ್ಬೇಕು, ಮರ್ಯಾದೆ ಕೊಡಬೇಕು. ಇಷ್ಟು ನಾನು ಹೇಳ್ತೀನಿ. ಕಂಡವ್ರ ಅಕ್ಕಿ ಹಿಡಿಬಾರ್ದು. ಅವ್ನು 10 ಗಂಟೆ ಆಡ್ಸೋದು 10 ಗಂಟೆ 1 ನಿಮಿಷ ನಾವು ಆಡ್ಸೋಣ, ಚಾಲೆಂಜಿಂಗ್ ಆಗಿ ತಗೊಂಡು ಶೋಕಿ ಮಾಡೋಣ. ಇಲ್ಲಿ ಹೆಂಗೆ ಅಂದ್ರೆ ನಮ್ಮ ಸೈಡ್ನಲ್ಲಿ ಬೇರೆ ಪಾಪ ನಾನು ಬೇರೆಯವ್ರ ಬಗ್ಗೆ ನಾನು ಮಾತಾಡಲ್ಲ, ನಮ್ಮ ಸೈಡ್ನ ನಮ್ಮ ಸುತ್ತಮುತ್ತ ಆಡೋ ಅಕ್ಕಿನೇ ಹಿಡ್ಕೊಂಬಿಡೋದು.
ಆಡೋಕಿ ತಂದು ಜೊತೆ ಹೊಡಿಯೋದು, ಇವೆಲ್ಲ ಯಾವ ಚಂದ ಅಂತ ಸರ್ ಇದನ್ನೆಲ್ಲ ಶೋಕಿ ಅನ್ನಲ್ಲ ಇದು. ಅವರೆಲ್ಲ ಶೋಕ್ದಾರನಲ್ಲ, ನಾಲಾಯಕ್ಗಳಂತಾರೆ ಅವ್ರನ್ನ ಇಲ್ಲಿ.
ಕರೆಕ್ಟ್. ಎಲ್ಲ ಫೀಲ್ಡಲ್ಲಿ ಇರೋದೇ ಆ ಥರದ್ದು.
ಎಲ್ಲ ಫೀಲ್ಡಲ್ಲೂ ಇದೆ ಸರ್ ಇದು. ಕೆಟ್ಟದ್ದು ಒಳ್ಳೇದು ಎರಡೂ ಇರುತ್ತೆ. ಅದನ್ನ ಅವ್ರು ತಿಳ್ಕೋಬೇಕು ಅದನ್ನ ಅಷ್ಟೇ.
ಇದರಲ್ಲಿ ಸ್ವಲ್ಪ ಜಾಸ್ತಿ.
ಜಾಸ್ತಿ ಇದೆ ಇದರಲ್ಲಿ. ಆಡೋಕಿಗೆ ಜೊತೆ ಹೊಡ್ಬಿಡೋದು ತಂದು ಇನ್ನೇನಾದ್ರು ಮಾಡ್ತಾರೆ.